240 ಚಕ್ರಗಳುಳ್ಳ ವಿಶೇಷ ವಾಹನದಿಂದ ಸಾಗಿಸಲಾದ ಅಮೋಘ ವಿಗ್ರಹ. ವಿಶ್ವದ ಅತಿ ಎತ್ತರದ ಮೂರ್ತಿ 108 ಅಡಿ ಉದ್ದ, 420 ಟನ್ ತೂಕವಿರೋ ಈ ವಿರಾಟ್ ವಿಷ್ಣುವಿನ ವಿಗ್ರಹವು Bengaluru ಇನ Ejipura ಎಂಬಲ್ಲಿ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ಹಲವಾರು ವಿಶೇಷತೆಗಳುಳ್ಳ ಈ ದೈವಿಕ ಶಿಲ್ಪ ವಿರಾಜಮಾನವಾಗಿ ನಿಂತಿರುವಂತಹ ಮಹಾವಿಷ್ಣುವಿನ ರೂಪವನ್ನು ನೋಡಿ ಕಣ್ತುಂಬಿಕೊಳ್ಳಬಹುದು. ಈ ವಿಗ್ರಹವು ಈ ಶತಮಾನದ ಶ್ರೇಷ್ಠ ಕೆತ್ತನೆಗಳಲ್ಲಿ ಒಂದು ಎಂದರೆ ತಪ್ಪಾಗಲಾರದು. ಈ ಏಕಶಿಲೆಯಲ್ಲಿ 11 ತಲೆ, 16 ಕೈಗಳು, 40 ಪರಿವಾರ ದೇವತೆಗಳು, ಭೂಮಿ, ಸಪ್ತಸಮುದ್ರ, ಸಪ್ತಲೋಕ, ಸೂರ್ಯ, ಚಂದ್ರ, ನದಿಗಳು, ಪರ್ವತ, ಶಿವ, ಬ್ರಹ್ಮ, ಸ್ಕಂದ, ನರಸಿಂಹ, ಗರುಡ, ಆಂಜನೇಯ ಮತ್ತು ಅನೇಕ ದೇವತೆಗಳು ಹಾಗೂ ತತ್ವಗಳು ಸಹ ಇವೆ. ಎಷ್ಟೊಂದು ಅಪರೂಪದ ಪ್ರತಿಮೆ ಇದಾಗಿದೆ ಅಲ್ವಾ? ನೋಡಿ, 2010ರಲ್ಲಿ ಈ ವಿಗ್ರಹವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿ 2025ಕ್ಕೆ ಅಂದ್ರೆ ಸರಿ ಸುಮಾರು 15 ವರ್ಷಗಳ ಪರಿಶ್ರಮದೊಂದಿಗೆ ವಿಗ್ರಹ ಲೋಕಾರ್ಪಣೆಗೊಂಡಿದೆ. ಈ ಅಗಾಧವಾದಂತಹ ಕಲ್ಲನ್ನ ತಮಿಳುನಾಡಿನ ತಿರುವಣ್ಣಮಲೈ ಜಿಲ್ಲೆಯ ಕೊರಾಕೊಟ್ಟೈ ಗ್ರಾಮದಿಂದ ತೆಗೆಯಲಾಗಿದೆ. ಇಂಥ ಬೃಹತ್ ಬಂಡೆಯನ್ನ ಬಿರುಕು ಬಿಡದೆ ಹೊರತೆಗೆಯಲು, ಸುರಕ್ಷಿತವಾಗಿ ಸಾಗಿಸಲು ಮತ್ತು ಯಾವುದೇ ದೋಷವಿಲ್ಲದೆ ಕೆತ್ತಲು ತಾಂತ್ರಿಕ ನಿಖರತೆ ಮಾತ್ರವಲ್ಲದೆ ಅಪಾರ ಭಕ್ತಿ ಮತ್ತೆ ಸಮರ್ಪಣೆ ಭಾವನೆಯಿಂದಲೂ ಸಾಧ್ಯವಾಗಿದೆ. ಇದುವರೆಗೆ ಸ್ಥಾಪಿಸಲಾದ ಅತ್ಯಂತ ಎತ್ತರದ ವಿಷ್ಣು ಶಿಲ್ಪವಿದಾಗಿದೆ. ಯುಗ ಯುಗಗಳು ಕಳೆದರೂ ನಮ್ಮ ಶಿಲೆಗಳ ಶಿಲ್ಪಕತೆಗಳು ಮುಂದುವರೆದಿವೆ, ಹೌದಲ್ವಾ? ಈ ಅತ್ಯುತ್ತಮ ಮಹಾವಿಷ್ಣುವಿನ ಪ್ರತಿಮೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ನಮಗೆ ನಿಮ್ಮ ಕಮೆಂಟ್ಗಳ ಮೂಲಕ ತಿಳಿಸಿ. ಧನ್ಯವಾದಗಳು.